ಕೊಡಗು ಜಿಲ್ಲೆಯ ರೈತರು ಅನುಭವಿಸ್ತಾ ಇರುವ ಸಿ ಮತ್ತು ಡಿ ಜಾಗದ ಸಮಸ್ಯೆ ಹಾಗೂ ಸೆಕ್ಷನ್ ನಾಲ್ಕು ಸಮಸ್ಯೆ ಮತ್ತು ಜಮ್ಮಾ ಜಾಗದ ಸಮಸ್ಯೆಯನ್ನು ಶೀಘ್ರವೇ ಬಗೆಹರಿಸಲು ಬೆಳಗಾವಿ ಅಧಿವೇಶನದಲ್ಲಿ ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರಗೌಡ ಹಾಗೂ ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣ ಅವರು ರೈತರ ಪರವಾಗಿ ವಿಸ್ತೃತವಾದ ವಾದವನ್ನು ಮಂಡಿಸಿ ಮಾನ್ಯ ಮುಖ್ಯಮಂತ್ರಿಗಳು, ಸಭಾಧ್ಯಕ್ಷರು, ಕಂದಾಯ ಸಚಿವರು, ಅರಣ್ಯ ಸಚಿವರು ಹಾಗೂ ಇಡೀ ಸದನದ ಗಮನವನ್ನು ಸೆಳೆದರು. ವಿಶೇಷವಾಗಿ ಮಡಿಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ತಲೆದೋರಿರುವ ರೈತರ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆಯುವ ವಾದ ಮಂಡಿಸಿದ ಶಾಸಕರು ಕಂದಾಯ ಇಲಾಖೆ ಹಾಗೂ ಅರಣ್ಯ ಇಲಾಖೆಯ ಮೂಲಕ ರೈತರಿಗೆ ಉಂಟಾಗಿರುವ ಸಮಸ್ಯೆಯನ್ನ ಕಾನೂನು ರೀತಿಯಲ್ಲಿ ಬಗೆಹರಿಸಿ ರೈತರ ಆತಂಕವನ್ನ ದೂರ ಮಾಡುವಂತೆ ಕಂದಾಯ ಸಚಿವರು ಹಾಗೂ ಸದನಕ್ಕೆ ಮನವಿ ಮಾಡಿಕೊಂಡರು. ಶಾಸಕ ಡಾಕ್ಟರ್ ಮಂತರಗೌಡ ಅವರ ಗಮನ ಸೆಳೆಯುವ ವಾದಕ್ಕೆ ಪೂರಕವಾಗಿ ಉತ್ತರ ನೀಡಿದ ಕಂದಾಯ ಸಚಿವರು ಸೂಕ್ತ ಕ್ರಮ ಕೈಗೊಳ್ಳಲಾಗುವುದೆಂದು ಸದನದಲ್ಲಿ ಭರವಸೆ ನೀಡಿದರು.
ಮಾನ್ಯ ಕಂದಾಯ ಸಚಿವರು ನಮಗೆ ಉತ್ತರ ಕೊಟ್ಟಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಮಾತ್ರ ಈ ಸಮಸ್ಯೆಗೆ ಪರಿಹಾರ ಈ ಉತ್ತರದಲ್ಲಿ ನನ್ನ ಅನಿಸಿಕೆ ನಮ್ಮ ರೈತರಿಗೆ ಸಿಗ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ ಮಾನ್ಯ ಸದಾ ಸಭಾಧ್ಯಕ್ಷರೇ. ಈ ಸಲಿ ನಮ್ಮ ರೈತರು ಹಲವಾರು ಆತಂಕ ಪಡ್ಕೊಳ್ಳಕ್ಕೆ ನಮ್ಮ ಕಂದಾಯ ಇಲಾಖೆ ಹಾಗೆ ಅರಣ್ಯ ಇಲಾಖೆ ತಂದಿರಂತ ಪರಿಸ್ಥಿತಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಭಾಧ್ಯಕ್ಷರೇ. ಸಿ ಎನ್ ಡಿ ಜಾಗ ಅಂದ್ರೆ ನಾನ್ ಕಲ್ಟಿವೇಬಲ್ ಅನ್ಕಲ್ಟಿವೇಬಲ್ ಲ್ಯಾಂಡ್ಸ್ ನ ನಮ್ಮ ರೈತರು ಹಲವಾರು ವರ್ಷದಿಂದ ವ್ಯವಸಾಯ ಮಾಡ್ಕೊಂಡ್ ಬಂದಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಿಂದ ಹಿಡಿದು ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಿಂದ ಗಂಟ ಹಲವಾರು ಸರ್ಕಾರಗಳ ಹಿಂದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಲ್ಯಾಂಡ್ ಕೊಟ್ಟವ್ರೆ, ವಾಪಸ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ತಗೊಂಡವ್ರೆ. ಅದೇ ರೀತಿಲಿ ಎರಡ್ ಸಾವಿರದ ಹದಿನೇಳನೇ ಇಸ್ವಿಲಿ ಒಂದು ಸುತ್ತೋಲೆ ಹೊರಡಿಸ್ತಾರೆ. ಈ ಫಾರಂ ಫಿಫ್ಟಿ ಫಿಫ್ಟಿ ತ್ರೀ ಹಾಗೆ ಫಿಫ್ಟಿ ಸೆವೆನ್ ಅಲ್ಲಿ ಅವಕಾಶ ಮಾಡಿಕೊಡಿ ಅವ್ರಿಗೆ ಸಾಗುವಳಿ ಚೀಟಿಗೆ ನೀಡ್ಲಿಕ್ಕೇನು ಅವಕಾಶ ಕೊಟ್ಟವ್ರೆ ಮಾನ್ಯ ಸಭಾಧ್ಯಕ್ಷರೇ. ಮಾತ್ರ ನಾವು ಮೀಟಿಂಗ್ ಅಲ್ಲಿ ಕೂತಿರಂತ ಸಂದರ್ಭದಲ್ಲಿ ಕಂದಾಯ ಇಲಾಖೆಗಳು ಏ ಇಲ್ಲ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೋಗಿದೆ. ಸಿ ಎನ್ ಡಿ ಜಾಗದಲ್ಲಿ ಸರ್ ನಮ್ಮ ರೈತರುಗಳಿಗೆ ಆತಂಕ ಏನಾಗಿದೆ ಅಂತಂದ್ರೆ ವ್ಯವಸಾಯ ಮಾಡಿರಂತ ಜಾಗಕ್ಕೆ ಅವ್ರಿಗೆ ಅನುಭವನ ಮಾಡ್ಕೊಳ್ಳಕ್ಕೆ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಅದೇ ರೀತಿಲಿ ಮಾನ್ಯ ಸಭಾಧ್ಯಕ್ಷರೇ, ನಮ್ಮಲ್ಲಿ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಂತಳ್ಳಿ ಹೋಬ್ಳಿ, ಹರ್ಗ ಹಾಗೂ ಕೂತಿ ಗ್ರಾಮದಲ್ಲಿ ಒಂದೊಂದು ಸರ್ವೆ ನಂಬರ್ ಅಲ್ಲಿ ನಾಲ್ಕು ಭಾಗಕ್ಕೆ ಸೇರ್ಸವ್ರೆ ಸರ್. ಸೆಕ್ಷನ್ ಫೋರ್ ಅಲ್ಲೂ ಸೇರಿಸಿದ್ದಾರೆ, ಸಿ ಎನ್ ಡಿಲೂ ಸೇರಿಸಿದ್ದಾರೆ, ಅದೇ ರೀತಿಲಿ ಜಮಾ ಜಮಾ ಜಾಗಕ್ಕೂ ಇದೆ ಸರ್. ಅದೇ ರೀತಿಲಿ ಡೀಮ್ಡ್ ಫಾರೆಸ್ಟ್ಗೂ ಕೊಟ್ಟಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ನೀವು ಹೇಳ್ದಂಗೆ ಒಂದು ಒಳ್ಳೆ ರೀತಿಲಿ ನಮ್ಮ ಸರ್ಕಾರ, ನಮ್ಮ ಸಚಿವರಾದಂತ ಸರ್, ಈ ಜಾಗನ ಸಾರ್ವಜನಿಕಕ್ಕೆ ಅವ್ರಿಗೆ ಹಕ್ಕು ಕೊಡಬೇಕು ಅಂತ ನಾನು ಸನ್ಮಾನ್ಯ ಕಂದಾಯ ಸಚಿವರಿಗೆ ಬೇಡ್ಕೋತೀನಿ.
ಈಗ ಸರ್ಕಾರ ಏನ್ ಮಾಡ್ಬೇಕು? ದುಡ್ಡು ಕೊಡ್ಬೇಕು. ಓಕೆ.
ಇವತ್ತು ಈ ಸಿ ಅಂಡ್ ಡಿ ಜಾಗದ ವರ್ಗಾವಣೆ ಏನಿದೆ, ಅರಣ್ಯ ಪ್ರದೇಶಕ್ಕೆ ವರ್ಗಾವಣೆ ಮಾಡಲಿಕ್ಕೆ ಕೆಲವು ನ್ಯಾಯಾಲಯಗಳ ತೀರ್ಪು ತೀರ್ಪುಗಳಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತ ಒಂದು ಪ್ರಕರಣದಲ್ಲಿ ಅಂದಿನ ಸರ್ಕಾರ, ಸರ್ಕಾರಿ ವಕೀಲರೇ ಇದನ್ನ ಒಂದೇ ಒಂದೇ ನಿಮಿಷ, ಇದನ್ನ ಅರಣ್ಯ ಪ್ರದೇಶಕ್ಕೆ ವರ್ಗಾವಣೆ ಮಾಡಿ ಅಂತ ಹೇಳಿ ಅವರೇ ಒಪ್ಪಿಗೆ ಕೊಟ್ಟು ಒಂದು ಆದೇಶ ಆಗ್ಬಿಟ್ಟಿದೆ.
ಅಲ್ಲಲ್ಲ, ಈಗ ಸರ್ಕಾರ ಏನ್ ಮಾಡ್ಬೇಕು?
ಅದೇ ರೀತಿ ಸರ್ವೋಚ್ಚ ನ್ಯಾಯಾಲಯದಲ್ಲೂ ಕೂಡ ಕೆಲವು ಆದೇಶಗಳಿದೆ. ಇದೊಂದು ಸಮಗ್ರವಾದಂತ ಇದಕ್ಕೆ ಒಂದು ಪರಿಹಾರ ತರಬೇಕು, ಬಹಳ ಜಟಿಲವಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಿಂದ ನಾನು ಮಾನ್ಯ ಸಚಿವರಲ್ಲಿ ಮನವಿಯನ್ನು ಏನ್ ಮಾಡ್ತೀನಿ ತಮ್ಮ ಮೂಲಕ ಅಂತ ಹೇಳಿದ್ರೆ, ಒಂದು ಸಮಿತಿಯನ್ನ ರಚನೆ ಮಾಡಿ ಈ ಎಲ್ಲಾ ತೀರ್ಪುಗಳನ್ನ ಕುಲಂಕುಷವಾಗಿ ಪರಿಶೀಲಿಸಿ ಇದಕ್ಕೆ ಒಂದು ಸಮಗ್ರವಾದಂತ ಪರಿಹಾರವನ್ನ ತರುವಂತ ಕ್ರಮ ಜರುಗಿಸಬೇಕು ಅವರು ಅಂತ ನಾನು ಅವರಲ್ಲಿ
ಸರ್ಕಾರ
ಮಾನ್ಯ ಸಭಾಧ್ಯಕ್ಷರೇ, ಮತ್ತೆ
ಮನವಿಯನ್ನು ಮಾಡ್ಕೊಂತೇನೆ.
ಆಯ್ತು
ಇನ್ನೊಂದು, ಬರಂತ ಇಪ್ಪತ್ತನೇ ತಾರೀಕು ನಮ್ಮ ರೈತರು ಒಂದ್ ರೀತಿಲಿ ಹೋರಾಟ ಮಾಡ್ಲಿಕ್ಕೆ
ಮತ್ತೆ.
ಮಾಡ್ಲಿ.
ತಯಾರಿ ಮಾಡ್ಕೊಂಡವ್ರೆ ಮಾನ್ಯ ಅಧ್ಯಕ್ಷರೇ.
ಓಕೆ,
ಅದಕ್ಕೋಸ್ಕರ ಅದ್ರೊಳಗೇನೆ ನಮ್ಮ ಕಂದಾಯ ಸಚಿವರು ಹಾಗೆ ಅರಣ್ಯ ಸಚಿವರು ಇಬ್ರು ಸೇರ್ಕೊಂಡು ಈ ರೈತರಿಗೆ ಒಂದ್ ರೀತಿಲಿ ಧೈರ್ಯ ಕೊಡಕ್ಕೆ ತಾವು ಜವಾಬ್ದಾರಿ ತಗೋಬೇಕು ಅಂತ ನನ್ ಕಳಕಳಿ.
ಆಯ್ತು, ಓಕೆ.